ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸೊ ನಾನು ಲಾಸ್ಟ್ ವೀಕಲ್ಲಿ ಒಂದು ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ದೆ. ಅಲ್ಲಿಂದ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಅದನ್ನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಗೃಹ ಪ್ರವೇಶ ಊರಲ್ಲಿ ಇದ್ದಿದ್ದು ನನ್ನ ಫ್ರೆಂಡದು, ಅಂದರೆ ನಾನು ಅವಳು ಒಂದೇ ಕ್ಲಾಸ್ಮೇಟು. ಸೊ ಅಂದರೆ ಒಂದೇ ಊರಿನವರಾಗಿದ್ದಿದ್ದು, ಒಂದೇ ಕ್ಲಾಸಲ್ಲಿ 10th ಸ್ಟ್ಯಾಂಡರ್ಡ್ವರೆಗೂ ಹೋಗಿ ಓದಿದ್ದು, ಫಸ್ಟ್ ಸ್ಟ್ಯಾಂಡರ್ಡಿಂದ 10th ಸ್ಟ್ಯಾಂಡರ್ಡ್ವರೆಗೂ. ಮತ್ತು ಮದುವೆ ಆದಮೇಲೆ ನಾನು ಬೇರೆ ಊರಿಗೆ ಹೋದೆ, ಅವಳು ಬೇರೆ ಊರಿಗೆ ಮದುವೆ ಮಾಡ್ಕೊಂಡು ಹೋದ್ಲು. ಬಟ್ ಮದುವೆ ಆಗಿರೋದು ಕೂಡ ನಿಯರೆಸ್ಟ್ ಊರಲ್ಲೇನೆ ಮದುವೆ ಮಾಡ್ಕೊಂಡಿದ್ದು. ಸೊ ಅವಳು ಚೈಲ್ಡ್ಹುಡ್ಡಿಂದನೂ ತುಂಬ ಅಂದರೆ ತುಂಬಾ ಕಷ್ಟದಿಂದನೇ ಬಂದಳು ಪಾಪ, ತುಂಬಾ ಕಷ್ಟಪಟ್ಟಿದ್ದಾಳೆ. ಆ ಕಷ್ಟಕ್ಕೆ ಪ್ರತಿಫಲವಾಗಿ ಒಂದು ಒಳ್ಳೆ ಗಂಡನ್ನ ಆ ದೇವರು ಕೊಟ್ಟಿದ್ದಾನೆ. ಇನ್ನೊಂದೇನಪ್ಪ ಅಂದರೆ ಇವಾಗ ಒಂದು ಒಳ್ಳೆ ಮನೆ ಕಟ್ಟೋ ಯೋಗ ಕೂಡ ಕೊಟ್ಟಿದ್ದಾನೆ ಭಗವಂತ. ನಿಜಕ್ಕೂ ಅವಳ ಕಷ್ಟ ಅಷ್ಟಿತ್ತು, ಅಷ್ಟು ಕಷ್ಟನ ಮೇಲ್ಪಟ್ಟು ಬಂದು ಈಗೊಂದು ಒಳ್ಳೆ ಜೀವನ ಸಿಕ್ಕೊಟ್ಟಿದ್ದಾನೆ ಆ ಭಗವಂತ. ನಿಜವಾಗ್ಲೂ ಖುಷಿ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಮನೇನ. ಎಷ್ಟು ನೀಟಾಗಿ ಮನೇನ ವಿಂಗಡಿಸಿ ಕಟ್ಟಿದ್ದಾರೆ ಅಂತ ಅಂದರೆ ಅಷ್ಟು ಅಚ್ಚುಕಟ್ಟಾಗಿ ಕಟ್ಟಿದ್ದಾರೆ ಮನೆ ಮಾತ್ರ. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ನಿಜವಾಗ್ಲೂ. ಮನೆ ಅಂತ ಅಲ್ಲ, ಮನ್ಸು ಕೂಡ ಚೆನ್ನಾಗಿದೆ ಅವಳಿಗೆ. ಅವಳಿಗಾಗಿರ್ಬೋದು, ಅವ್ರ ಯಜಮಾನ್ರಿಗಾಗಿರ್ಬೋದು, ತುಂಬ ಅಣ್ಣ ಮಾತ್ರ ತುಂಬಾ ಒಳ್ಳೆಯವರು. ಹಾಗೆ ಅವಳು ಅಷ್ಟೇ ಚಿಕ್ಕ ವಯಸ್ಸಿಂದನೂ ತುಂಬ ಕಷ್ಟಗಳನ್ನ ನೋಡ್ಕೊಂಡು ಬೆಳೆದವಳು. ಹಾಗಾಗಿ ಅವಳು ಕೂಡ ಒಳ್ಳೆ ಸಂಪ್ರದಾಯಸ್ಥೆಯಾಗಿ ತುಂಬ ಚೆನ್ನಾಗಿ ಇದನ್ನು ಮಾಡ್ಕೊಂಡು ಹೋಗಿದ್ದಾಳೆ. ನನಗೆ ತುಂಬ ಇಷ್ಟ ಅವಳು ನಡ್ಕೊಂಡಿದ್ದು. ಅಲ್ಲಿ ಹೋದಾಗ ಗೃಹ ಪ್ರವೇಶಕ್ಕೆ ನನ್ನ ಸಂಬಂಧಿಕರ ಮನೆಗೆ ಹೋದಾಗಲೂ ಖುಷಿ ಖುಷಿ ಪಡ್ತೀನೋ ಇಲ್ವೋ ಗೊತ್ತಿಲ್ಲ, ಬಟ್ ಅವಳ ಮನೆಗೆ ಹೋದಾಗ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕಂದರೆ ಅಷ್ಟು ಚೆನ್ನಾಗಿ ಮಾತಾಡಿಸಿದ್ದಾಗಿರ್ಬೋದು, ಅವಳಾಗಿರ್ಬೋದು, ಅವ್ರ ಯಜಮಾನ್ರಾಗಿರ್ಬೋದು, ಇನ್ಕ್ಲೂಡ್ ಅಲ್ಲಿ ಫ್ಯಾಮಿಲಿ ಇರುತ್ತಲ್ಲ ಅವ್ರು ಕೂಡ ಅಷ್ಟೇ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಸೊ ನನಗೆ ತುಂಬ ಖುಷಿ ಆಯಿತು. ಆದರೆ ಆ ದೇವರು ಅವಳು ಕಷ್ಟಪಟ್ಟಿದ್ದಕ್ಕೂ ಒಂದು ನಿಜಕ್ಕೂ ಒಂದು ಒಳ್ಳೆಯ ಇದನ್ನು ಕೊಟ್ಟಿದ್ದಾನೆ. ಹಾಗೆ ಅದೇ ರೀತಿಯೇ ದೇವ್ರು ಕಾಪಾಡಲಿ ಅಂತ ಆ ದೇವರಲ್ಲಿ ನಾನು ಯಾವಾಗಲೂ ಪ್ರಾರ್ಥಿಸ್ತೀನಿ. ಸೊ ಇನ್ನೊಂದೇನಪ್ಪ ಅಂತ, ಅಲಂಕಾರ ಮಾತ್ರ ನನಗೆ ಭಾಳ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಅಲ್ಲಿ ಐನೋರು ಬಂದು ನಮ್ಮೂರು ದೇವಸ್ಥಾನದ ಐನೋರು, ಅವ್ನು ಚಿಕ್ಕ ಹುಡುಗ ಇದ್ದಾಗ ನಾವು ಗುಂಡ ಗುಂಡ ಅಂತ ಕರಿತಿದ್ದೆವು. ಈಗ ಎಷ್ಟು ದೊಡ್ಡವನಾಗಿ ಅವನಿಗೂ ಕೂಡ ಮದುವೆ ಆಗಿದೆ. ಸೊ ಅಲ್ಲಿ ಹೋದಾಗ ಅವನು ಅಕ್ಕ ಅಂತ ಮಾತಾಡಿಸಿ ಒಂದು ಭಾವನೆ ಇರುತ್ತಲ್ಲ, ನಮ್ಮೂರವರು ಅನ್ನೋ ಒಂದು ಭಾವನೆ, ಅದು ತುಂಬಾ ಇಷ್ಟ ಆಗುತ್ತೆ. ಯಾಕೆಂದರೆ ನಮ್ಮೂರವರು ನಮ್ಮ ಜನ ಅಂದಾಗ ಆ ಮಾತಾಡಿಸೋ ಭಾವನೆನೇ ಒಂಥರ ತುಂಬ ಖುಷಿಯಾಗುತ್ತಲ್ವಾ. ಸೊ ನನಗದು ತುಂಬಾ ಇಷ್ಟ ಆಯಿತು. ಹಾಗೆ ನಮ್ಮ ಜನ ನಮ್ಮೂರು ಅಂತ ಯಾರೇ ಸಿಕ್ಕಿದ್ರೂ ನಾವು ಭಾವನೆಗಳಲ್ಲಿ ನಾವು ಭಾವನೆ ತುಂಬಿ ಮಾತಾಡಿಸ್ತೀವಲ್ಲ, ಅದೇ ಶಾಶ್ವತವಾಗಿ ಉಳ್ಕೊಳ್ಳೋದು. ನಾವು ಹೊತ್ಕೊಂಡೋಗಲ್ಲ ಯಾವುದನ್ನೂ.
ಆದರೆ ನಾನು ಅಲ್ಲಿಗೆ ಹಿಂದಿನ ದಿನವೇ ಹೋಗಬೇಕು ಅಂತ ತುಂಬ ಆಸೆ ಇತ್ತು, ಅವಳ ಜೊತೆಗೆ ಒನ್ ಡೇ ಇರಬೇಕು ಅಂತ. ಬಟ್ ತುಂಬಾ ಮಳೆ ಆವತ್ತು ಹಿಂದಿನ ದಿನ, ಹಂಗಾಗಿ ನಾನು ಹೋಗೋಕ್ಕಾಗಲಿಲ್ಲ. ಮತ್ತು ಮಾರನೇ ದಿನ ಹೋದೆ. ಸೊ ಅವತ್ತೂ ಮಳೆ, ಬೆಳಗ್ಗೆ ಎದ್ದು 5 ಗಂಟೆಗೆ ಹೋಗ್ಬೇಕಾ. ತುಂಬ ಅಂದರೆ ತುಂಬ ಮಳೆ. ಬೆಳಗಿನ ಜಾವ 3 ಗಂಟೆಲೇ ಇಟ್ಕೊಂಡಿತ್ತು. ಇಲ್ಲಿ 7:30ಗೆ ನಾನು ಬಿಟ್ಟಿದ್ದು. ಅಲ್ಲಿ ಹೋದರೆ ಬಸ್ಸಿಲ್ಲ, ಆಟೋ ಹಿಡ್ಕೊಂಡು ಹೋದೆ. ಆದರೆ ವಾತಾವರಣ ಮಾತ್ರ ತುಂಬಾ ಚೆನ್ನಾಗಿತ್ತು. ಯಾಕೆಂದರೆ ಮೋಡ ಥರ ಇತ್ತಾ, ಒಂಥರ ಖುಷಿಯಾಗೋದು. ಆ ಹಸಿರು ಎಲ್ಲ ನೋಡ್ತಾಯಿದ್ರೆ ಎಷ್ಟು ಖುಷಿ ಅನ್ಸೋದು ಅಂದರೆ ಅಷ್ಟು ಚೆನ್ನಾಗಿತ್ತು. ಈ ಊರಿಗೆ ಬಸ್ ಇಲ್ವಾ ಅಣ್ಣ? ಒಂದು ಇಲ್ವಾ? ಆ್ಯಕ್ಚುಲಿ ಆ ಊರಿಗೆ ಬಸ್ ಇಲ್ಲ. ನಮ್ಮ ಸ್ವಂತ ಅಜ್ಜಿ ತಂಗಿನ ಅದೇ ಊರಿಗೆ ಕೊಟ್ಟಿರೋದು. ಐನೋರು ಮಂಗಳಾರತಿ ಲಾಸ್ಟಲ್ಲಿ ಆರತಿ ಎತ್ತಲಿಕ್ಕೆ ಹೇಳಿದ್ರು, ಒಂದು ಹಾಡು ಹೇಳಿ ಅಂತ ಹೇಳ್ತಾಯಿದ್ರು. ನನ್ನ ಫ್ರೆಂಡ್ ಒಂದು ಡೈಲಾಗ್ ಹೊಡೆದ್ಲು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ನಾದವ ತೋರುತ, ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ನಾದವ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ ಮನೆಗೆ ಮಾನವ ಸಿದ್ಧಿಯ ತೋರೆ, ಕನಕ ವೃಷ್ಟಿಯ ಕರೆಯುತ್ತ ಬಾರೆ ಮನೆಗೆ ಮಾನವ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜ ಹೊಳೆಯುವ ಜನಕರಾಜನ ಕುಮಾರಿ ಬೇಗ.
ಭಾಗ್ಯದ ಲಕ್ಷ್ಮೀ
ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ, ಅತ್ತಿತ್ತಗಲದ ಭಕ್ತರ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ, ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಮುಚ್ಚಳಿ ಗೊಂಬೆ.
ಮನೆಯೊಳು ಭಾಗ್ಯದ
ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಹುತ ಬಾರೆ, ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು
ಕಂಕಣ ಕೈಯ ತಿರುಹುತ ಬಾರೆ.
ಕೊಂಗುಮಾಕಿದೆ ಪಂಕಜಲೋಚನೆ ವೆಂಕಟರಮಣನ ಲಿಂಗದ ರಾಣಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆ.
ಹಾಗೆ ಅವ್ರ ಮನೆಗೆ ಗೃಹಪ್ರವೇಶದ ದಿನನೇ ಅವ್ರ ಊರಿನ ದೇವಸ್ಥಾನದಿಂದ ತೊಳಸಮ್ಮ ಅಂತ ಹೇಳ್ಬಿಟ್ಟು ದೇವ್ರನ್ನ ಕರ್ಕೊಂಬರೋದಕ್ಕೆ ಹೋಗ್ತಾಯಿದ್ರು. ಸೊ ಅವತ್ತೇ ದೇವ್ರನ್ನು ಮನೆಗೆ ಕರ್ಕೊಂಬರ್ತಾಯಿದ್ರು. ಹಾಗೆ ಅವ್ರ ಮಗಳು ಕಳಸ ಹೊತ್ಕೊಂಡಿದ್ಲು. ಸೊ ಅಲ್ಲಿನ ಪದ್ಧತಿ ಚೆನ್ನಾಗಿದೆ. ಏನಂದರೆ ಕಳಶ ಹೊತ್ತಿರೋ ಇದ್ರ ಮೇಲೆ ದೇವ್ರು ಬಂದು ಕಳಸ ಈಚೆ ಬಂದರೆ ಮಾತ್ರನೇ ದೇವ್ರು ಹೊರಡುತ್ತೆ ಅಂತ ಒಂದು ಸಂಪ್ರದಾಯ. ಸೊ ಈ ಕೆಲವೊಂದೊಂದು ದೇವ್ರುಗಳ್ಗೆ ಆಗಿರುತ್ತಲ್ಲ, ಹಾಗೆ ಇಲ್ಲಿನ ಒಂದು ಇದು ಪದ್ಧತಿ ಕೂಡ ಹಾಗೆ ಇದೆ. ಈ ಥರ ಎಲ್ಲ ನೋಡೋದಕ್ಕೆ ಒಂಥರ ಮೈ ರೋಮಾಂಚನ ಅನಿಸುತ್ತೆ. ಒಂಥರ ಇವೆಲ್ಲ ಊರುಗಳ ಕಡೆ ಇದ್ದಾಗಲೇ ಖುಷಿ. ಈ ಬೆಂಗಳೂರಲ್ಲಿ ಏನಂದರೆ ಏನೂ ಇಲ್ಲ, ಊರುಗಳೇ ಚಂದ ಅನ್ನೋದು ಅದಕ್ಕೆ. ಹಾಗೆ ದೇವ್ರನ್ನ ಕರ್ಕೊಂಡು ಬಂದಾದಮೇಲೆ ನಮ್ಮ ಬಬ್ಬಿನ ನಗಿಸ್ತಾ ಇದ್ದೆ, ಆಡ್ಕೊತಾ ಇದ್ದೆ. ಅವಳು ಎಷ್ಟು ಕಾಮಿಡಿ ಮಾಡ್ತಾಳೆ ಅಂತ ಅಂದರೆ ನೋಡಿ, ಹೆಂಗೆಂಗೆಲ್ಲ ಮಾಡ್ತಾಳೆ ಅಲ್ಲಿ ನೋಡಿ, ಏನೇನು ಆ್ಯಕ್ಟಿಂಗ್ ಮಾಡ್ತಾಳೆ, ಎಷ್ಟು ಬುದ್ಧಿ ಇದೆ ಅಂದರೆ ಏನು ಆ್ಯಕ್ಟಿಂಗ್ ಮಾಡ್ತಾಳೆ ನೋಡಿ, ಅಬ್ಬಾ.
ಎಷ್ಟು ಇನ್ನೊಂದ್ಸಲಿ ಬೇಡ. ಅಯ್ಯ ಬೇಡ. ಅಯ್ಯ ಬೇಡ.
ಹಾಗೆ ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ಫೈನಲಿ ಊರಿಗೆ ಬಂದು ನಮ್ಮ ಬಬ್ಬಿ ನಾನು ಬೆಂಗಳೂರಿಗೆ ಬರ್ತೀನಿ ಆಂಟಿ ಅಂತ ಅಂದ್ಲು. ನನ್ನ ಮಗಂದು ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೆ ಅವಳನ್ನ ನನ್ನ ಮಗನ್ನ ನಮ್ಮ ದೊಡ್ಡಮ್ಮನ್ನ ಎಲ್ಲ ಎತ್ತಾಕೊಂಡು ಊರಿಂದ ಆಟೋದಲ್ಲಿ ಹೊರಟು ಬಂದು ಕುಣಿಗಲ್ಲಿಗೆ ಬಂದರೆ ಮೋಡ ಥರ ಎಲ್ಲ ಆಗಿತ್ತು. ಓ ಅವತ್ತಿಂದ ಮಳೆ ಮಳೆ, ಇನ್ನೂವರೆಗೂ ಮಳೆ ಹುಯ್ತಾನೇ ಇದೆ ಒಂದು ವಾರ ಆದ್ರೂ. ಆದರೂ ನಮ್ಮ ಬಬ್ಬಿ ಒಳ್ಳೆ ಮಿಮಿಕ್ರಿ ಮಾಡ್ತಾಳೆ, ಸೂಪರು ಸೂಪರು. ಏನು ಮಿಮಿಕ್ರಿ, ಏನು ಆ್ಯಕ್ಟಿಂಗು. ನನ್ನ ಮಗನಿಗೆ ಮತ್ತು ನಮ್ಮ ಅಕ್ಕನ ಮಗನಿಗೆ ಇಬ್ಬರಿಗೂ ಸೇರಿಸಿ ಬೈತಾಳೆ ನೋಡಬೇಕು. ಒಟ್ಟು ಇವರಿಬ್ಬರು ಏನು ತೀಟೆ ಮಾಡಬಾರ್ದು. ಊರಲ್ಲಿ ಹೋದಾಗ ರೀಲ್ಸ್ ಗಿಲ್ಸ್ ಮಾಡ್ಕೊಂಡು ಫೈನಲಿ ಊರಿಗೆ ಹೋದ್ರೆ ಒಂಥರ ಖುಷಿ. ಅಲ್ಲೆಲ್ಲ ವಾತಾವರಣ, ಅದರೊಳಗೂ ಮೋಡ ಮುಚ್ಚಿರೋದ್ರಿಂದ ಇನ್ನೂ ಒಂಥರ ಖುಷಿ ಅನಿಸ್ತಾ ಇತ್ತು ನಮಗಂತೂ. ಆಗ ಮಳೆ ಬೇರೆ ಹುಯ್ದಿತ್ತಾ, ಈ ಟೈಮಲ್ಲಿ ಊರಿಗೆ ಮಳೆ ಹುಯ್ದಾಗ ಊರಿಗೆ ಹೋದ್ರಂತೂ ಆಹಾ ಕೇಳಲೇಬೇಡಿ, ಎಷ್ಟು ಹಸ್ರಾಗಿರುತ್ತೆ. ಅದೊಂಥರ ನೋಡೋದಕ್ಕೆ ವಾತಾವರಣ ಎಷ್ಟು ಖುಷಿ ಅನಿಸ್ತಾ ಇರುತ್ತೆ, ತುಂಬ ಚೆನ್ನಾಗಿತ್ತು. ನಮ್ಮ ರಾಮುನೋ ನಮ್ಮ ರಾಖಿ ಅಂತೂ ನಾನು ನಾನು ಯಾವತ್ತನ ಹೋಗಲಿ, ನನ್ನ ಬಿಟ್ಟು ಹೋಗೋದೇ ಇಲ್ಲ ಅವನು. ನಾನು ಬರೋವರೆಗೂ ನನ್ನ ಜೊತೆನೇ ಇರ್ತಾನೆ ಅವನು. ನೋಡಿ ಹೆಂಗೆ ಆಟ ಆಡಿಸ್ತಾವನೆ ಅಂತ. ಒಟ್ಟಿಗೆ ಅವನಿಗೆ ತಲೆ ಮೇಲೆ ಹಿಂಗೆ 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 ಅಂತ ಕುತ್ಕೋಬೇಕು, ತಲೆ ಮಸಾಜ್ ಮಾಡು ಅಂತ. ಅವ್ನು ಬಂದು ಅಲ್ಲಿ ನನ್ನನ್ನು ಹಂಗೆ ಆಡಿಸ್ತಾವನೆ. ಅವ್ನು ನೋಡ್ತಾ ಇದ್ರೇ ಒಂಥರ ಖುಷಿ ನನಗೆ. ನಮ್ಮ ಬೊಬ್ಬಿನ ಅಲ್ಲಿಂದ ಕರ್ಕೊಂಬಂದರೆ ಹಿಂದಿನ ದಿನ ನೈಟು ನಿದ್ದೆ ಇರಲಿಲ್ವಂತೆ. ಹೋಮ ಸುಡೋ ದಿನ ಅಲ್ಲಿ ಕೂತಿದ್ದಾಳೆ, ನಿದ್ದೆ ಇಲ್ದಂಗೆ ತೂಗುಡಿಸ್ತಾವಳೆ ಇಲ್ಲಿ ಬಂದು ಊಟ ಮಾಡ್ದಂಗೆ. ಹಂಗೂ ಸ್ವಲ್ಪ ತಿನ್ನಿಸಿ ಮಲಗಿಸ್ದೆ. ಓಕೆ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. ಬಾಯ್.